Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಲು ತಾಲೂಕಿನ ಸಹಕಾರ ಸಂಘಗಳ ಕಾರ್ಯದರ್ಶಿಗಳಿಗೆ ಉಡುಗೊರೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕೋಚಿಮುಲ್ ಮಾಜಿ ಅಧ್ಯಕ್ಷರು, ಕೋಮುಲ್ ಹಾಲಿ ನಿರ್ದೇಶಕರಾಗಿರ್ತಕ್ಕಂಥ ಕಡೆನಲ್ಲಿ ನಾಗರಾಜನ್ನವರೇ, ಮತ್ತೋರ್ವರು ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಆಗಿರ್ತಕ್ಕಂಥ ಬಿ.ವಿ. ಸ್ಯಾಮಣ್ಣವರೇ ಮತ್ತು ಕೋಚಿಮುಲ್ ನಮ್ಮ ಗೋಪಾಲ್ ಮೂರ್ತಿ ಸರ್ ಅವರೇ, ಗೋಪಾಲಣ್ಣವರೇ, ಚಿನ್ನಲ್ಲಿ ಗೋಪಾಲಣ್ಣವರೇ, ನಮ್ಮ ಡಾಕ್ಟರ್ ಸಾಹೇಬ್ರೆ ಮತ್ತು ನಮ್ಮ ಸ್ನೇಹಿತರೆ, ಮುಖ್ಯವಾಗಿ ಇದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ತಾಲೂಕು ಸಂಘಗಳ ಕಾರ್ಯದರ್ಶಿಗಳೇ, ಮಹಿಳಾ ಕಾರ್ಯದರ್ಶಿಗಳೇ ಮತ್ತು ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ನಾನು ಬೆಳಗ್ಗೆ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೆ. ಅಂಗೊಂಡಳ್ಳಿಯಲ್ಲಿ ಕಾಲುಬಾಯಿ ನಮ್ಮ ಚಾಲನೆಯನ್ನು ಕೊಟ್ಟಿದ್ದಾರೆ. ಇದು ಎಲ್ಲ ಕಾರ್ಯದರ್ಶಿಗಳು ಕೂಡ ಎಲ್ಲ ರೈತರಿಗೆ, ಅವರ ರೈತರಿಗೆ ನೀವು ಎಲ್ಲರೂ ರೈತರಿಗೆ ತಿಳಿಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಆಗಿರ್ತದೆ. ಯಾಕೆಂತಂದ್ರೆ ಈಗಾಗಲೇ ನಾಗರಾಜಣ್ಣ ಅವ್ರ ಭಾಷಣ ಕೇಳ್ತಾ ಇದ್ದೆ ನಾನು. ಕಾಲುಬಾಯಿ ಈ ರೋಗ ಒಂದ್ಸತಿ ಬಂತು ಅಂತಂದ್ರೆ ಆ ಹಸು ನಿರ್ಲಕ್ಷ್ಯವಾಗಿ ಬೀಳ್ತದೆ ಮತ್ತು ಗುಣಮಟ್ಟದ ಹಾಲನ್ನು ಕೊಡಲ್ಲ. ನಿಧಾನಗತಿಯಲ್ಲಿ ಹಸು ಕೂಡ ಮರಣ ಹೊಂದ್ತದೆ ಅಂತ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಬುದ್ಧಿವಂತರಿದ್ದೀರಿ. ಎಲ್ಲ ರೈತರಿಗೂ ಕೂಡ ಈ ಮಾಹಿತಿಗಳನ್ನು ಹಂಚ್ಕೊಳ್ಳಿ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಮತ್ತು ನಮ್ಮ ಕೋಚಿಮುಲ್ಲಿಂದ ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂತ ಇದ್ದಾರೆ. ಇದನ್ನ ಎಲ್ಲ ರೈತರು ಕೂಡ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಏನು ಇವತ್ತು ಕಾರ್ಯದರ್ಶಿಗಳಿಗೆ ಏನು ಉಡುಗೊರೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೋ, ಈ ಕಾರ್ಯದರ್ಶಿಗಳ ಪರವಾಗಿ ನಾನು ಕೋಮುಲ್ನ ಎರಡೂ ನಿರ್ದೇಶಕರಿಗೆ ಮತ್ತು ಕೋಚಿಮುಲ್ನ ಎಲ್ಲ ಇದಕ್ಕೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಏನು ಈ ಅವಕಾಶವನ್ನು ನಾನು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.